ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಂಬಿಕೆ ಸುಲಭವಲ್ಲ, ಆದರೆ ನಂಬಿಕೆ ಎಲ್ಲವನ್ನೂ ಸುಲಭವಾಗಿಸುತ್ತದೆ. ಒಳ್ಳೆಯದೇ ಆಗುತ್ತದೆ ಎಂದು ನಂಬು. ನೀನು ಶಕ್ತಿಶಾಲಿ ಎಂದು ನಂಬು. ನಂಬಿದಾಗ ಎಲ್ಲವೂ ಹೇಗೆ ಸುಲಭವಾಗುತ್ತದೆ ಎಂದು ನೋಡು. ಜನರು ನಿನ್ನ ಸಹಾಯವನ್ನು ಮರೆತು ಹೋದರು ಎಂದು ನಿನಗೆ ಅನಿಸಬಹುದು, ಆದರೆ ಜನರು ನಿನ್ನ ಸಹಾಯವನ್ನಲ್ಲ, ತಮ್ಮ ಕಷ್ಟಗಳ ಕಾಲವನ್ನು ಮರೆಯುವ ಪ್ರಯತ್ನದಲ್ಲಿದ್ದಾರೆ. ಭೂತಕಾಲದಲ್ಲಿ ಅವರು ಪಟ್ಟ ಕಷ್ಟವನ್ನು, ಸೋಲನ್ನು ಇಂದು ಮರೆಯುವ ಪ್ರಯತ್ನದಲ್ಲಿದ್ದಾರೆ. ಪಟ್ಟ ಕಷ್ಟವನ್ನು ನೆನಪಿಸಿಕೊಳ್ಳುವ ಶಕ್ತಿ, ಅದರಿಂದ ಕಲಿತ ಪಾಠಗಳನ್ನು ನೆನಪಿಸಿಕೊಳ್ಳುವ ಶಕ್ತಿ ಎಲ್ಲರಿಗೂ ಇರುವುದಿಲ್ಲ. ಕಷ್ಟದ ಕಾಲವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುವ ಶಕ್ತಿಯುಳ್ಳವರಿಗೆ ಅವರಿಗೆ ಸಿಕ್ಕಿದ ಸಹಾಯವು ಸದಾ ನೆನಪಿರುತ್ತದೆ. ಅವರು ಸದಾ ಕೃತಜ್ಞರಾಗಿರುತ್ತಾರೆ. ಅಂಥ ಶಕ್ತಿಯನ್ನು ಪಡೆದಿರುವವರು ನಿನ್ನ ಸಹಾಯವನ್ನು ಎಂದೂ ಮರೆಯುವುದಿಲ್ಲ. ಕೃತಜ್ಞತೆಯ ಶಕ್ತಿಯನ್ನು ಅರಿಯದವರಿಗೋಸ್ಕರ ನಿನ್ನ ಮನಸ್ಸಿನಲ್ಲಿ ಕೋಪವಲ್ಲ, ಒಂದು ಪ್ರಾರ್ಥನೆ ಮಾತ್ರವೇ ಇರಲಿ. ಸಹಾಯವನ್ನು ಮಾಡಿದ ಮೇಲೆ ನೀನು ಅದನ್ನು ಮರೆತು ಬಿಡು. ನಿನ್ನ ಕರುಣೆ, ನಿನ್ನ ಮಾನವೀಯತೆ, ನಿನ್ನ ಸೇವೆ ಎಂದೂ ವ್ಯರ್ಥವಾಗುವುದಿಲ್ಲ. ನನ್ನ ಮಗುವೆ, ನಿನ್ನ ಒಳ್ಳೆಯ ಕರ್ಮ ನಿನಗೆ ಅದ್ಭುತವಾದ ಜೀವನವನ್ನು ನೀಡುತ್ತದೆ. ನೀನು ನೀನಾಗಿರು, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.